ಭಾರತೀಯ ಅಂಚೆ ಇಲಾಖೆ ತನ್ನ ಸೇವೆಯನ್ನು ಮತ್ತಷ್ಟು ವೇಗಗೊಳಿಸುವ ನಿಟ್ಟಿನಲ್ಲಿ ರಿಜಿಸ್ಟರ್ ಪೋಸ್ಟ್ ಮತ್ತು ಸ್ಪೀಡ್ ಪೋಸ್ಟ್ ಸೇವೆಯನ್ನು ವಿಲೀನಗೊಳಿಸಿದೆ. ಈ ಸೇವೆಯು ಸೆಪ್ಟೆಂಬರ್ ಒಂದರಿಂದ ಜಾರಿಗೆ ಬಂದಿದೆ. ಗ್ರಾಹಕರು ಆನ್ಲೈನ್ ಮೂಲಕವೂ ಸ್ಪೀಡ್ ಪೋಸ್ಟ್ ದಾಖಲಿಸಲು ಅವಕಾಶ ಕಲ್ಪಿಸಿದ್ದು, ದಾಖಲಾದ ಕೆಲವೇ ಹೊತ್ತಲ್ಲಿ ಅಂಚೆ ಸಿಬ್ಬಂದಿ ಸ್ಥಳಕ್ಕೆ ಬಂದು ಪಾರ್ಸೆಲ್ಗಳನ್ನು ಕೊಂಡೊಯ್ಯುತ್ತಾರೆ. ಪೋಸ್ಟಲ್ ಮಾರ್ಗವನ್ನು ಟ್ರ್ಯಾಕ್ ಕೂಡ ಮಾಡಬಹುದಾಗಿದ್ದು, ತಲುಪುವ ಸಮಯವನ್ನು ಆನ್ಲೈನ್ನಲ್ಲಿಯೇ ತಿಳಿದುಕೊಳ್ಳಬಹುದು. ಕೋಲಾರ ಜಿಲ್ಲೆಯಾದ್ಯಂತ ಈ ಸೇವೆ ಉತ್ತಮವಾಗಿ ಚಾಲ್ತಿಯಲ್ಲಿದ್ದು, ಸಾರ್ವಜನಿಕರು ಇದರ ಅನುಕೂಲ ಪಡೆಯುತ್ತಿದ್ದಾರೆ.
And they will book in, they will, he will hand over into the
ದೂರದರ್ಶನದೊಂದಿಗೆ ಹಿರಿಯ ಅಧೀಕ್ಷಕ ನರಸಿಂಹರಾವ್, ಉದ್ಯಮಿಗಳು, ಖಾಸಗಿ ಕಂಪನಿಗಳು ಮತ್ತು ಸಂಘ ಸಂಸ್ಥೆಗಳಿಗೆ ಸ್ಪೀಡ್ ಪೋಸ್ಟ್ ಹೆಚ್ಚು ಅನುಕೂಲಕರವಾಗಿದ್ದು, ಸ್ಥಳಕ್ಕೆ ಬಂದು ಪಾರ್ಸೆಲ್ ತೆಗೆದುಕೊಂಡು ಹೋಗುತ್ತಾರೆ. ಇದರಿಂದ ಸಮಯ ಮತ್ತು ಹಣ ಉಳಿತಾಯವಾಗುತ್ತದೆ ಎಂದು ತಿಳಿಸಿದರು.
no extra charge will be delivered. Fourth one is that he can uh, check the dashboard provided in his login, and he can watch how many are booked, how many are delivered, how many are in transit, how much time it is taking. Everything he can check by sitting at his home only.
Post master Dharmegowda speed post ಮತ್ತು ರಿಜಿಸ್ಟರ್ ಪೋಸ್ಟ್ ವಿಲೀನಗೊಳಿಸಿದ್ದು, ಗ್ರಾಹಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸೇವೆ ಸಲ್ಲಿಸಲಾಗುತ್ತಿದೆ ಎಂದರು.
ಅದೇನಂತಂದ್ರೆ ಸ್ಪೀಡ್ ಪೋಸ್ಟು ಹಾಗೂ ರಿಜಿಸ್ಟರ್ ಪೋಸ್ಟು ಅಂತ ಈ ಥರ ಎರಡು ವಿಧವಾಗಿತ್ತು. ಅದು ಎರಡನ್ನೂ ಒಂದೇ ಮಾಡಿ ಸ್ಪೀಡ್ ಪೋಸ್ಟ್ ಅಂತ ಮರ್ಜ್ ಮಾಡಿಬಿಟ್ಟು ಕಸ್ಟಮರ್ಸ್ಗೆ ಅನುಕೂಲ ಆಗೋ ಥರ, ವೇಗವಾಗಿ ಡೆಲಿವರಿ ಆಗೋ ಥರ ಮತ್ತು.
ಅವ್ರ ಮನೆಯಿಂದನೂ ಬೇಕಾದ
ಮತ್ತೊಬ್ಬ ಪೋಸ್ಟ್ ಮಾಸ್ಟರ್ ಮೋಹನ್, ಹತ್ತು ಸಾವಿರಕ್ಕಿಂತ ಹೆಚ್ಚು ವ್ಯವಹಾರ ನಡೆಸಿದ ಗ್ರಾಹಕರಿಗೆ ಅಂಚೆ ಇಲಾಖೆ ವಿನಾಯಿತಿ ಕೂಡ ನೀಡುತ್ತಿದೆ ಎಂದು ತಿಳಿಸಿದರು.
ಡೆಲಿವರಿ ಮಾಡ್ತೀವಿ. ಡೆಸ್ಟಿನೇಷನ್ ಕಳಿಸಿ ಅಲ್ಲಿಂದ ಡೆಲಿವರಿ ಮಾಡಿಸ್ತೀವಿ. ಮತ್ತು ವೇಗವಾಗಿ ಡೆಲಿವರಿ ಆಗುತ್ತೆ. ಮತ್ತು ಬೇರೆ ಅಮೆಝಾನು, ಡಿ ಟಿ ಸಿ, ಬೇರೆ ಕೊರಿಯರ್ ಅವುಗಳಿಗೆ ಕಂಪೇರ್ ಮಾಡಿಕೊಂಡು ನಮ್ಮ ಅಂಚೆ ಇಲಾಖೆಯಲ್ಲಿ ಕಮ್ಮಿ ಬೆಲೆಗೆ ಅವರ ಮನೆ, ಅವರ ಡೆಸ್ಟಿನೇಷನ್ಗೆ ತಲುಪಿಸೋವಂಥ ವ್ಯವಸ್ಥೆ ಇದೆ.
ಗ್ರಾಹಕ ಶಿವರಾಮು, ವಿಧವಾ ವೇತನ, ಭಾರತೀಯ ಅಂಚೆ ಇಲಾಖೆ ಆರ್ಡಿ ಮಾಡುವುದು, ಖಾತೆ ತೆರೆಯುವುದು ಸೇರಿದಂತೆ ಹಲವು ಸೇವೆಗಳನ್ನು ಉತ್ತಮ ರೀತಿ ಒದಗಿಸುತ್ತಿದೆ. ಜೊತೆಗೆ ಸ್ಪೀಡ್ ಪೋಸ್ಟ್ನಿಂದ ಹೆಚ್ಚು ಅನುಕೂಲವಾಗುತ್ತಿದೆ ಎಂದು ಹೇಳಿದರು.
ತುಂಬ ಈಸಿಯಾಗಿ ಆಗುತ್ತೆ. ಬರೀ ತಂಬನ್ನು ಕೊಟ್ಟು ಇದು ಪೇಪರ್ಲೆಸ್ಸು ಪ್ರಿಂಟಿಂಗಲ್ಲಿ ಅಕೌಂಟು ಓಪನ್ ಮಾಡ್ಬೋದು. ಇದರಿಂದ ತುಂಬ ಚೆನ್ನಾಗಿದೆ. ಮೊದಲಿಗೆಲ್ಲ ಈ ಪಾರ್ಸಲಿಂಗ್ಗಳು ಅವು ಇವು ಎಲ್ಲ ಕಂಪೇರ್ ಬೇರೆ ಕಡೆಗೆಲ್ಲ ಕಂಪೇರ್ ಮಾಡಿದ್ರೆ better than is a post office.